ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಎನ್ ಕೆ. ಸ್ಲಂ ಜನರ ಸಾಮಾಜಿಕ ಮತ್ತು ಅಭಿವೃದ್ಧಿ ತಾರತಮ್ಯ ವಿರೋಧಿಸಿ ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ. ಸ್ಲಂ ಜನಾಂದೋಲನ ಕರ್ನಾಟಕ ಮತ್ತು ಸಾವಿತ್ರಿ ಬಾಪುಲೆ ಮಹಿಳಾ ಸಂಘಟನೆ ವತಿಯಿಂದ ಫೆಬ್ರವರಿ ಇಪ್ಪತ್ನಾಲ್ಕರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಸ್ಲಂ ಜನರ ಮೇಲಿನ ಸಾಮಾಜಿಕ ಮತ್ತು ಅಭಿವೃದ್ಧಿ ತಾರತಮ್ಯ ವಿರೋಧಿಸಿ ಹಾಗೂ ಖಾಸಗಿ ಮಾಲೀಕತ್ವದ ಕೊಳಚೆ ಪ್ರದೇಶಗಳ ಘೋಷಣೆಗೆ ತೊಡಕಾಗಿರುವ ಸಂವಿಧಾನ ವಿರೋಧಿ ವಸತಿ ಇಲಾಖೆ ಸುತ್ತೋಲೆಯನ್ನು ತಕ್ಷಣ ಹಿಂಪಡೆಯಲು ಆಗ್ರಹಿಸಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟ್ನಲ್ಲಿ ಸ್ಲಂ ಜನರ ಜನಸಂಖ್ಯೆಗೆ ಅನುಗುಣವಾಗಿ ಬಜೆಟ್ನಲ್ಲಿ ಪಾಲು. ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ನೀಡಿರುವ ಪ್ರಣಾಳಿಕೆ ಭರವಸೆಗಳನ್ನು ಈಡೇರಿಸಲು ಒತ್ತಾಯಿಸಿ ಹಾಗೂ ಸ್ಲಂ ಜನರಿಗೆ ಪ್ರತ್ಯೇಕ ಸಚಿವಾಲಯ ಮತ್ತು ನಗರ ಉದ್ಯೋಗ ಖಾತ್ರಿ ಯೋಜನೆ ಘೋಷಣೆ ಸೇರಿದಂತೆ ನಿವೇಶನ ರಹಿತರಿಗೆ ವಸತಿ ಕಲ್ಸಿ ಕಲ್ಪಿಸುವ ಲ್ಯಾಂಡ್ ಬ್ಯಾಂಕ್ ಯೋಜನೆಯನ್ನು ಜಾರಿಗೊಳಿಸುವುದು ಸೇರಿದಂತೆ ವಿವಿಧ ಹಕ್ಕೊತ್ತಾಯಗಳನ್ನು ಈಡೇರಿಕೆಗಾಗಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಬೆಂಗಳೂರು ಸೇರಿದಂತೆ ರಾಜ್ಯದ ವಿವಿಧ ಜಿಲ್ಲೆಗಳ ನೂರಾರು ಕಾರ್ಯಕರ್ತರು ಫ್ರೀಡಂ ಪಾರ್ಕ್ನಲ್ಲಿ ಸಮಾವೇಶಗೊಂಡು ನಮ್ಮ ಹಕ್ಕೊತ್ತಾಯಗಳನ್ನು ವಸತಿ ಸಚಿವರ ಮೂಲಕ ಸರ್ಕಾರಕ್ಕೆ ಸಲ್ಲಿಸಬೇಕೆಂದು ಬಯಸಿದೆವು. ಆದರೆ ಸಚಿವರು ಬರದಿದ್ದ ಕಾರಣ ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷರಾದ ಪ್ರಸಾದ್ ಅಬ್ಬಯ್ಯರವರು ಮತ್ತು ಸ್ಲಂ ಬೋರ್ಡ್ ಆಯುಕ್ತರಾದ ಡಾಕ್ಟರ್ ಅಶೋಕ್ ರವರು ಮನವಿಯನ್ನು ಸ್ವೀಕರಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಚಂದ್ರಮ್ಮ ಮಹಿಳಾ ಸಂಚಾಲಕರು, ಸಾವಿತ್ರಿ ಬಾಪುಲೆ ಮಹಿಳಾ ಸಂಘ, ಎ ನರಸಿಂಹಮೂರ್ತಿ ರಾಜ್ಯ ಸಂಚಾಲಕರು, ಸ್ಲಂ ಜನಾಂದೋಲನ ಕರ್ನಾಟಕ. ಪ್ರತಿಭಟನೆಯ ನೇತೃತ್ವವನ್ನು ಸಂಘಟನಾ ಸಂಚಾಲಕರಾದ ಇಮ್ತಿಯಾಜ್ ಮಾನ್ವಿ, ಜನಾರ್ದನ್ ಅಂಚಿಬೆಳ್ಳಿ.
ವಾಪಸ್ ತಗೊಳ್ಬೇಕು. ಮತ್ತೆ ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ಬಜೆಟ್ನಲ್ಲಿ ಸಿದ್ದರಾಮಯ್ಯನವರ ಸರ್ಕಾರ ಪಾಲನ್ನ ಕೊಡಬೇಕು. ಇದ್ರ ಮುಖಾಂತರವಾಗಿ ಸ್ವತಂತ್ರ ಬಂದು ಎಪ್ಪತ್ತ ಎಂಟು ವರ್ಷ ಆಗಿದೆ, ಸಂವಿಧಾನ ಜಾರಿಯಾಗಿ ಎಪ್ಪತ್ತ ಐದು ವರ್ಷ ಕಳೆದಿದೆ. ಇಷ್ಟೆಲ್ಲ ವರ್ಷಗಳು ಆಗಿದ್ರು ಸಹ ಸ್ಲಮ್ನಲ್ಲಿರ್ತಕ್ಕಂಥ ಜನರಿಗೆ ಕುಡಿತಕ್ಕಂಥ ನೀರು, ರಸ್ತೆ, ಚರಂಡಿ, ಶೌಚಾಲಯ ಈ ಥರದಲ್ಲಿ ಬೇಸಿಕ್ ಆಗಿ ಬೇಕಾಗಿರ್ತಕ್ಕಂಥ ಸೌಕರ್ಯಗಳನ್ನ ಕೊಡೋದ್ರಲ್ಲಿ ತಾರತಮ್ಯ ಮಾಡ್ತಾ ಇರ್ತಕ್ಕಂಥದ್ದನ್ನ ಪ್ರಶ್ನೆ ಮಾಡಿದೀವಿ. ಈ ಪ್ರಶ್ನೆ ಮಾಡಿ ಇವತ್ತು ನಾವು ಬೆಂಗಳೂರಿನಲ್ಲಿ ಈ ಫ್ರೀಡಂ ಪಾರ್ಕ್ನಲ್ಲಿ ಹೋರಾಟವನ್ನ ಮಾಡ್ತಾ ಇರ್ತಕ್ಕಂಥದ್ದಿದೆ. ಹಾಗಾಗಿ ಈ ರಾಜ್ಯ ಸರ್ಕಾರ ನಮ್ಮ ಹಕ್ಕೊತ್ತಾಯಗಳನ್ನ ಈಡೇರಿಸ್ತಕ್ಕಂಥ ನಿಟ್ಟಿನಲ್ಲಿ ಮುಂದಾಗಬೇಕು ಅಂತ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೇವೆ. ಪ್ರಮುಖವಾಗಿ ನಮಗೆ ಪ್ರತ್ಯೇಕವಾಗಿರ್ತಕ್ಕಂಥ ಸ್ಲಂ ಜನರಿಗೆ ಇಡೀ ರಾಜ್ಯದಲ್ಲಿ ಒಂದು ಕೋಟಿಗೂ ಮೇಲ್ಪಟ್ಟಿರ್ತಕ್ಕಂಥ ಸ್ಲಂ ನಿವಾಸಿಗಳಿದ್ದಾವೆ, ಅವರಿಗೆ ಒಂದು ಪ್ರತ್ಯೇಕ ಸಚಿವಾಲಯವನ್ನ ಘೋಷಣೆ ಮಾಡಬೇಕು. ಇದ್ರ ಜೊತೆಲಿ ನಮಗೆ ನಿವೇಶನ ರೈತರಿಗೆ ಚಿತ್ರದುರ್ಗ ಡಿಕ್ಲರೇಷನ್ ನಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚಿತ್ರದುರ್ಗ ಡಿಕ್ಲರೇಷನ್ ನಲ್ಲಿ ಮತ್ತೆ ತಮ್ಮ ಪ್ರಣಾಳಿಕೆಯಲ್ಲಿ ಏನು ಭರವಸೆಯನ್ನ ಕೊಟ್ಟಿದ್ದೀರಾ ನಿವೇಶನ ರೈತರಿಗೆ ಒಂದು ಸ್ವಂತ ಮನೆಯನ್ನ ಉಚಿತವಾಗಿ ನಮ್ಮ ಸರ್ಕಾರ ಕೊಡುತ್ತೆ ಅಂತ ಏನ್ ಹೇಳಿದಿರ, ಅದ್ರ ಪ್ರಕಾರವಾಗಿ ಎಸ್ ಸಿ ಎಸ್ ಟಿಗಳಿಗೆ ಮತ್ತೆ ಬಿ ಪಿ ಎಲ್ ಕಾರ್ಡ್ ಅಲ್ಲಿ ಇರ್ತಕ್ಕಂಥ ನಮ್ಮ ಸ್ಲಂ ಜನರಿಗೆ ಒಂದು ವಸತಿ ಹಕ್ಕನ್ನ ಜಾರಿಗೊಳಿಸ್ತಕ್ಕಂಥ ನಿಟ್ಟಿನಲ್ಲಿ ಲ್ಯಾಂಡ್ ಬ್ಯಾಂಕ್ ಯೋಜನೆಯನ್ನ ಜಾರಿಗೊಳಿಸಬೇಕು. ಬೆಂಗಳೂರಿನಲ್ಲಿ ವಿಶೇಷವಾಗಿ ನೆಲಬಾಡಿಗೆ ಸ್ಲಂಗಳಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ಜನರಿಗೆ ಒಂದು ಸುರಕ್ಷತೆಯನ್ನ ಕೊಡ್ತಕ್ಕಂಥ, ಮಾನವ ಹಕ್ಕುಗಳನ್ನ ಖಾತ್ರಿ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಒಂದು ನೀತಿಯನ್ನ ರೂಪಿಸಬೇಕು ಅಂತಕ್ಕಂಥ ಒಂದು ಒತ್ತಾಯವನ್ನ ಈ ಸಂದರ್ಭದಲ್ಲಿ ಮಾಡ್ತಾ ಇರ್ತಕ್ಕಂಥದ್ದಿದೆ. ರಾಜ್ಯ ಸರ್ಕಾರ ಇದನ್ನ ಗಂಭೀರವಾಗಿ ಪರಿಗಣಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾವು ರಾಜ್ಯದ ಸ್ಲಂ ನಿವಾಸಿಗಳ ಪರವಾಗಿ ಒತ್ತಾಯಿಸ್ತಾ ಇದ್ದೀವಿ.
ಮೊದಲಿಂದ ಬಹಳ ಒಂದು ಅಚ್ಚುಕಟ್ಟಾದ ಹೋರಾಟಗಳಿಂದ ಮತ್ತು ಬಹಳ ವಿಷಯವನ್ನ ಆಳವಾಗಿ ಅರಿತುಕೊಂಡು ಸ್ಲಮ್ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸ್ಲಮ್ ಪಾಲಿಸಿ ಇರ್ಬೋದು, ಸ್ಲಮ್ ಕಾಯ್ದೆಗೆ ತಿದ್ದುಪಡಿ ತರುವಂತ ವಿಷಯಗಳಿರ್ಬೋದು ಮತ್ತು ಸ್ಲಮ್ ಸ್ಲಮ್ಮಲ್ಲಿ ವಾಸು ವಾಸಿಸುವಂತ ಎಲ್ಲ ಜನಾಂಗದವರಿಗೆ ಕಾರ್ಯಕ್ರಮಗಳನ್ನು ಯಾವ ರೀತಿ ರೂಪಿಸಬೇಕಂತ ಅವರು ಬಹಳ ಎಕ್ಸ್ಪರ್ಟ್ ಅಡ್ವೈಸ್ ಅನ್ನ ನಮಗೆ ನೀಡ್ತಾ ಬಂದಿದ್ದಾರೆ. ಹಲವಾರು ನಮ್ಮ ಸಭೆಗಳಲ್ಲಿ ಅವರ ಸಲಹೆ ಸೂಚನೆಗಳನ್ನು ತಗೊಂಡಿದ್ದೀವಿ. ಮುಂದೆ ಮುಂದೆನೂ ಸಹ ನಾವು ಸ್ಲಮ್ ಪಾಲಿಸಿ ರೂಪಿಸೋದ್ರಲ್ಲಾಗ್ಲಿ, ಸ್ಲಮ್ ಆಕ್ಟ್ ಅನ್ನ ತಿದ್ದುಪಡಿ ತರೋದ್ರಲ್ಲಾಗ್ಲಿ ನಿಮ್ಮೆಲ್ಲರ ಧ್ವನಿಯಾಗಿ ಅವರು ನಿಲ್ತಾರೆ. ಮಾನ್ಯ ಅಧ್ಯಕ್ಷರ ನಾನು ಅಪ್ಪಣೆಯನ್ನು ಪಡೆದು ಇವತ್ತು ಮಾನ್ಯ ಸಚಿವರು ಬರಬೇಕಿತ್ತು, ಅವರು ಶಿವಮೊಗ್ಗಕ್ಕೆ ತುರ್ತಾಗಿ ತೆರಳಬೇಕಾಗಿದ್ದರಿಂದ ಇಲ್ಲಿ ಬರಕ್ಕೆ ಆಗ್ಲಿಲ್ಲ. ಆದ್ರೆ ಮೂರನೇ ತಾರೀಕು ಆದ ನಂತರ ಬಜೆಟ್ ಸೆಷನ್ ಸಮಯದಲ್ಲಿ.
ಇವತ್ತು ಸ್ಲಂ ಜನಾಂದೋಲನ ಒಂದು ಸಂಘಟನೆಯಿಂದ ಏನು ಕರ್ನಾಟಕದ ಸ್ಲಂ ಜನಾಂಗದ ಕೊಳಚೆ ಪ್ರದೇಶಗಳ ಅನೇಕ ಸಮಸ್ಯೆಗಳೇನಿದೆ, ಆ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ನೀಡಬೇಕಂತೇಳಿ ಇವತ್ತು ತಮ್ಮ ಸುಮಾರು ಎಂಟು ಬೇಡಿಕೆಗಳನ್ನು ತಾವು ಮುಂದಿಟ್ಟಿದ್ದೀರಿ. ಈ ಸಂದರ್ಭದಲ್ಲಿ ನನ್ನೊಟ್ಟಿಗೆ ಸ್ಲಂ ಬೋರ್ಡಿನ ಆಯುಕ್ತರಾದಂತ ಡಾಕ್ಟರ್.
ಹೋರಾಟವನ್ನು ಚಂದ್ರಮ್ಮ ಮಹಿಳಾ ಸಂಚಾಲಕರು, ಸಾವಿತ್ರಿಬಾಪುಲೆ ಮಹಿಳಾ ಸಂಘಟನೆ ಮತ್ತು ಎ ನರಸಿಂಹಮೂರ್ತಿ ರಾಜ್ಯ ಸಂಚಾಲಕರು, ಸ್ಲಂ ಜನಾಂದೋಲನ ಕರ್ನಾಟಕ ರವರ ನೇತೃತ್ವದಲ್ಲಿ ನಡೆಯಿತು. ಪ್ರತಿಭಟನೆ ನೇತೃತ್ವವನ್ನು ಸಂಘಟನಾ ಸಂಚಾಲಕರಾದ ಇಮ್ತಿಯಾಜ್ ಮಾನ್ವಿ, ಜನಾರ್ದನ್ ಹಳ್ಳಿಬೆಂಚಿ, ಜಿಲ್ಲಾ ಸಂಚಾಲಕರಾದ ಹುಬ್ಬಳ್ಳಿಯ ಶೋಭಾ ಕಮ್ತಾರ್, ಕಲಬುರಗಿಯ ರೇಣುಕಾ ಸಡ ಸರಡಗಿ, ಹೊಸಪೇಟೆಯ ವಿಜಯನಗರದ ವೆಂಕಮ್ಮ, ಬಳ್ಳಾರಿಯ ಶೇಖರ್ ಬಾಬು, ಯಾದವಗಿರಿ ಗೌರಮ್ಮ, ದಾವಣಗೆರೆಯ ರೇಣುಕಾ ಯಲ್ಲಮ್ಮ, ಚಿತ್ರದುರ್ಗದ ಸುಧಾ, ತುಮಕೂರಿನ ಅರುಣ್, ಅನುಪಮ, ಬೆಂಗಳೂರಿನ ಮಂಜುಬಾಯಿ, ಹನುಮಂತ ಕಟ್ಟಿಮನಿ, ತೇಜಸ್ ಕುಮಾರ್, ಶಿವಮನ್ ಶಿವಕುಮಾರ್, ರಾಮಕೃಷ್ಣ, ರೇಖಾ, ಮಹಾಲಕ್ಷ್ಮಿ, ವಿಶಾಲಾಕ್ಷಿ, ತ್ರಿವೇಣಿ, ಮೇರಿ, ಜ್ಯೋತಿ, ಕಲಾವತಿ, ಪದ್ಮಾವತಿ ಹಾಗೂ ಇನ್ನಿತರರು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು. Online T V desk bureau Salman.